ವಯೋನಿವೃತ್ತಿ ನಂತರವೂ ಕರ್ತವ್ಯದಲ್ಲಿ ಮುಂದುವರಿಕೆಗೆ ಆಕ್ರೋಶ. ನಾಯಕನಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ಣಯ. ನಾಯಕನಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಗೌರವಧನದ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಿಬ್ಬಂದಿಯನ್ನ ಕೂಡಲೇ ಕರ್ತವ್ಯದಿಂದ ವಿಮುಕ್ತಿಗೊಳಿಸುವಂತೆ ಸಂಘದ ಅಧ್ಯಕ್ಷ ಜೆಆರ್ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಇಲ್ಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಪಿ ವಿರೂಪಾಕ್ಷಪ್ಪ ಮೂರು ವರ್ಷ ಹಿಂದೆಯೇ ವಯೋನಿವೃತ್ತಿ ಹೊಂದಿದ್ದಾರೆ. ಹಾಗೆಯೇ ಅಕೌಂಟೆಂಟ್ ಅಮೃತವಾಣಿ ಒಂದು ವರ್ಷದ ಹಿಂದೆಯೇ ವಯೋನಿವೃತ್ತಿ ಹೊಂದಿದ್ರು. ಕರ್ತವ್ಯದಲ್ಲಿ ಮುಂದುವರೆದು ವೇತನ ಪಡೆದುಕೊಂಡಿದ್ದಾರೆ. ಹೀಗಾಗಿ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಒಂದೂರ ಇಪ್ಪತ್ಮೂರು ಸಿಎಲ್ಎಂ ಎರಡ್ ಸಾವಿರದ ಹದಿನಾರು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಹದಿನೇಳರ ಆದೇಶದಂತೆ ವಯೋನಿವೃತ್ತಿ ನಂತರ ನೇಮಕಗೊಂಡ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನ ತೆರವುಗೊಳಿಸಬೇಕಿದೆ. ಆದ್ದರಿಂದ ಕೂಡಲೇ ಈ ಇಬ್ಬರನ್ನ ಇಲ್ಲಿಯವರೆಗೂ ಪಡೆದ ವೇತನಕ್ಕೆ ಬಡ್ಡಿ ಸಮೇತ ವಸೂಲಿ ಮಾಡಬೇಕು ಎಂದು ಅಧ್ಯಕ್ಷ ಜೆಆರ್ ರವಿಕುಮಾರ್ ವಿಷಯ ಮಂಡಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಜೆಆರ್ ರವಿಕುಮಾರ್, ಉಪಾಧ್ಯಕ್ಷ ಕೃಷ್ಣಪ್ಪ, ನಿರ್ದೇಶಕರಾದ ನೀಲಮ್ಮ, ಸಿದ್ದಮ್ಮ, ಜೆ ನಿಂಗಪ್ಪ, ಅಕ್ರಮುಲ್ಲಾ, ಜಿಪಿ ಬಸವರಾಜ ಪಾಲಯ್ಯ, ಬೋಸೆ ರಂಗ ಹಾಯ್ಕಲ್, ರಾಜ್ಯ ಸಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ನವೀನ್, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಹೋಗು. ಕಾರ್ಯದರ್ಶಿ ಅಂತ ನೀನ್ ನೇಮಿಸಿದಾರಿಲ್ಲ, ಹಿಂದಿನ ಬಾಡಿಗೆ ರೆಸಲ್ಯೂಷನ್ ಮಾಡಿದಾರಿಲ್ಲ.
ಮಾಡಿದ್ದಾರೆ.
ಮತ್ತೆ ಗೌರವ ಸಲಹೆಗಾರರು ಅಂದ್ರೆ ಏನು, ಕಾರ್ಯದರ್ಶಿ ಅಂದ್ರೆ ನೀನು ಉತ್ತರ ಕೊಟ್ಟು ಮುಂದಕ್ಕೆ ಮೀಟಿಂಗ್ ಸ್ಟಾರ್ಟ್ ಮಾಡು. ನಮ್ಮೆಲ್ಲ ಡೈರೆಕ್ಟರ್ಗಳಿಗೂ ಉಪಾಧ್ಯಕ್ಷರು ನನಗೆ.
ಆಗ ಒಂದು ವಾರದ ಮುಂಚೆ ಹೇಳಿದ್ದೆ, ನಾನೇ ಹೇಳಿದ್ದೆ, ನಾನು ಸಭೆಯಲ್ಲಿದ್ದೆ ನೋಡಪ್ಪ, ಉಪಾಧ್ಯಕ್ಷ ಗಮನಕ್ಕೆ ತಂದ್ರು ನಾನು ಅಂದಿನಿ, ನಿಮ್ದು ಏನಿದೆ ಆ ನೋಟಿಸ್ ಕಳಿಸಿದ್ದೀನಿ ಸರ್, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್
ಈಗ ಅದೇನಂತ ಬಂದ ಅಂದಾಗ ಈಗ ಅದೇ ಆಯ್ತು ಅಂತ ಹೇಳಿದ್ದ ಒಂದು.
ಸರಿ, ನೀವು ಓದಕ್ಕೆ ಬರ್ತದಲ್ಲ?
ಹ್ಞೂ ಬ ಕೊಡ್ರಿ, ಅವನೇ ಎಲ್ಲ ಮಾಡಿ ಕೊಡ್ರಿ. ನೀವು ಬರ್ದಿದ್ರೆ ನಾವು ಓದ್ತಾನೆ, ಓದ್ಲಿ.
ಎದ್ದೇಳು ಎದ್ದೇಳು.
ಶಿಸ್ತಿಟ್ಕೊಳ್ರಿ ಅಕ್ಕ, ಬಾ ಹೇಳ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಾಯಕನಹಟ್ಟಿ ಇದರ ನೂತನ ಆಡಳಿತ ಮಂಡಳಿಯ ಸಭೆ ದಿನಾಂಕ ಇಪ್ಪತ್ತೊಂದು ಎರಡು ಸೇರಿ ನಡೆಸಿದ ಸಭಾ ನಡವಳಿಕೆಗಳು. ನೂತನ ಆಡಳಿತ ಮಂಡಳಿಯ ಸದಸ್ಯರಿಗೆ ಸ್ವಾಗತ ಕೋರುವ ವಿಚಾರ.
ಫಸ್ಟ್ ಹೆಸರು ಓದು, ಹೆಸರು ಓದಿ ಹೇಳು.
ಸರಿ. ಶ್ರೀಮಾನ್ ಜೆ ಆರ್ ರವಿಕುಮಾರ್ ಅಧ್ಯಕ್ಷರು.
ಸ್ವಾಗತ ಕೋರೋದು ಕಲ್ತ್ಕೊಂಬೇಕು, ಮಾಡ್ಬೇಕು.
ಫಸ್ಟ್ ಹೇಳು, ಆಮೇಲೆ ಸ್ವಾಗತ.
ಹೆಸರೇ